ಎಲ್ರಿಗೂ ನಮಸ್ಕಾರ. PRK ಯೂನಿವರ್ಸ್ಗೆ ಆತ್ಮೀಯ ಸ್ವಾಗತ. ನಾನು ಮನಸ್ಸು. ಇವತ್ತು ಪ್ರೀತಿಯ ಈ ಹಾಡು ನಿಮಗೋಸ್ಕರ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ ಉರಿದರೆ ಯಾವುದೋ ದೀಪ. ತಿಂಗಳ ರಾತ್ರಿ ತೊರೆಯ ಸಮೀಪ ಉರಿದರೆ ಯಾವುದೋ ದೀಪ. ಯಾರೋ ಮೋಹನ ಯಾವ ರಾಧೆಗೋ, ಯಾರೋ ಮೋಹನ ಯಾವ ರಾಧೆಗೋ ಪಡುತ್ತಿರುವನು ಪರಿತಾಪ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ನಾನು ನನ್ನದು ನನ್ನವರೆನ್ನುವ ಹಲವು ತೊಡಕುಗಳ ಮೀರಿ, ಹೋಯ್ ನಾನು ನನ್ನದು ನನ್ನವರೆನ್ನುವ ಹಲವು ತೊಡಕುಗಳ ಮೀರಿ, ಧಾವಿಸಿ ಸೇರಲು ಬೃಂದಾವನವ, ಧಾವಿಸಿ ಸೇರಲು ಬೃಂದಾವನವ, ರಾಧೆ ತೋರುವಳು ದಾರಿ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ಮಹಾಪ್ರವಾಹ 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 ತಡೆಯುವರಿಲ್ಲ ಪಾತ್ರವಿರದ ತೊರೆ ಪ್ರೀತಿ ಇದು, ಪಾತ್ರವಿರದ ತೊರೆ ಪ್ರೀತಿ. ತೊರೆದರು ತನ್ನ ತೊರೆಯದು ಪ್ರಿಯನ, ತೊರೆದರು ತನ್ನ ತೊರೆಯದು ಪ್ರಿಯನ, ರಾಧೆಯ ಪ್ರೀತಿಯ ರೀತಿ ಇದು, ರಾಧೆಯ ಪ್ರೀತಿಯ ರೀತಿ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ಓ ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು.
ಪ್ರೀತಿ ಅಂತ ಬಂದಾಗ ಎಲ್ಲರ ಮನಸ್ಸಲ್ಲೂ ಬರೋದು ವಿತೌಟ್ ಎನಿ ಡೌಟ್ ರಾಧಾ ಕೃಷ್ಣ. ನಾವು ಯಾರೂ ಅವರನ್ನು ರಿಯಲ್ ಆಗಿ ಕಣ್ಣೆದುರಿಗೆ ನೋಡದೇ ಇರ್ಬೋದು, ಆದರೆ ಎಲ್ಲರಿಗೂ ಅವ್ರ ಬಗ್ಗೆ ಗೊತ್ತಿದೆ. ಎಲ್ರಿಗೂ ಕಣ್ಮುಂದೆ ಅದ್ಭುತವಾದ ರಾಧಾಕೃಷ್ಣ ಜೋಡಿ ಬರುತ್ತೆ. ಪ್ರೀತಿ ಅಂದರೆ ಅದು ರಾಧಾಕೃಷ್ಣ, ಪ್ರೀತಿಯ ಆರಾಧನೆ. ಆದರೆ ಒಂದು ಕ್ಷಣ ನೀವು ಆಲೋಚನೆ ಮಾಡಿ, ಪ್ರೀತಿನೇ ಜೀವ ಅಂತ ಅಂದ್ಕೊಂಡಿದ್ದ ಜೋಡಿ ದೂರಾಗುವಂಥ ಸಂದರ್ಭದಲ್ಲಿ ಅದೆಷ್ಟು ನೋವನ್ನು ಅನುಭವಿಸಿರಬೇಕು. ಆ ನೋವು ಅನುಭವಿಸಿದವ್ರಿಗೆ ಗೊತ್ತು. ಅಂತಹ ಕಷ್ಟ ಖಂಡಿತ ಯಾರಿಗೂ ಬೇಡ. ಈ ಪ್ರೀತಿ ಅನ್ನೋ ಟಾಪಿಕ್ಕು ಮಾತಾಡಿದಷ್ಟು ಚಂದ, ಮಾತಾಡಿದಷ್ಟು ಮುಗಿಯಲ್ಲ. ಈ ಬಗ್ಗೆ ಮತ್ತೆ ಮುಂದಿನ ನಮ್ಮ ವೀಡಿಯೋಸ್ನಲ್ಲಿ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಹೊತ್ತಿನ ಮಾತನ್ನು ಮುಗಿಸುವ ಸಮಯ. Take care, bye, signing off ಮನಸ್ಸು.